ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನ್ಮನೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆನಂದ, ಸದ್ಯಕ್ಕೆ 4 ಜನ ಸದಸ್ಯರು ಈಗಾಗಲೇ ಆಯ್ಕೆಯಾದ ನಂತರ ಈಗ ಹೊರಟ್ಟಿ ಅವರನ್ನ ಗೌರವಯುತವಾಗಿ ಕಳಿಸ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ, ಪ್ರಾಣೇಶ್ರನ್ನ ಕೆಳಗಿಳಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಏನು ಕಾರ್ಯತಂತ್ರಗಳಾಗ್ತಾ ಇವೆ? ಒಂದು, ಯಾರ್ಯಾರಿದ್ದಾರೆ ಲಿಸ್ಟ್ ನಲ್ಲಿ ನಮಗೆ ಸಭಾಪತಿ ಮತ್ತು ಉಪಸಭಾಪತಿ ಸ್ಥಾನ ಬೇಕು ಅನ್ನೋರು?
ಎಸ್ ಭಾವನಾ, ಈಗಾಗಲೇ ವಿಧಾನ ಪರಿಷತ್ನಲ್ಲಿ ಬಹುಮತವನ್ನು ಕಾಂಗ್ರೆಸ್ ಪಡೆದುಕೊಂಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2 ವರ್ಷ ಆದರೂ ಕೂಡ ವಿಧಾನ ಪರಿಷತ್ತಲ್ಲಿ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯವಾಗಿರಲಿಲ್ಲ. ಸುದೀರ್ಘ 2 ವರ್ಷಗಳ ಬಳಿಕ ಈಗ ಅಧಿಕೃತವಾಗಿ ಇಂದಿನಿಂದ ಆರಂಭಗೊಳ್ಳುವಂತೆ ವಿಧಾನ ಪರಿಷತ್ನಲ್ಲಿ ಸಂಖ್ಯಾಬಲ ಜಾಸ್ತಿಯಾಗಿದೆ. 37-37 ಅಂದರೆ 37 ಸದಸ್ಯ ಬಲ ಕಾಂಗ್ರೆಸ್ದಾಗಿದ್ದರೆ ಸಭಾಪತಿಗಳನ್ನು ಒಳಗೊಂಡಂತೆ 30 ಸದಸ್ಯ ಬಲ ಬಿಜೆಪಿದಾಗಿದೆ ಮತ್ತು 7 ಸದಸ್ಯ ಬಲ ಜೆಡಿಎಸ್ದಾಗಿದೆ. ಅಲ್ಲಿಗೆ 37-37 ಆಗಿದೆ. ಇನ್ನುಳಿದಿರ್ತಕ್ಕಂಥದ್ದು ಒಂದು ಪಕ್ಷೇತರವಾಗಿರ್ತಕ್ಕ ಸದಸ್ಯ ಲಖನ್ ಜಾರಕಿಹೊಳಿ. ಲಖನ್ ಜಾರಕಿಹೊಳಿ ಅವರು ಈಗಾಗಲೇ ಕಾಂಗ್ರೆಸ್ ಆಡಳಿತಾರೂಢವಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಸಹಮತವನ್ನು ವ್ಯಕ್ತಪಡಿಸಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಬೇರೆ ಬೇರೆ ಸಂದರ್ಭಗಳು ವಿಧೇಯಕದ ಸಂದರ್ಭದಲ್ಲಿ ಈಗಾಗಲೇ ಬೆಂಬಲವನ್ನು ವ್ಯಕ್ತಪಡಿಸಿಕೊಂಡು ಬಂದಿರತಕ್ಕಂಥ ಉದಾಹರಣೆಗಳು ಇರುವಂಥ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಅವರು ಕೊಟ್ಟಂಥ ಕಾರಣಕ್ಕಾಗಿ ಸಹಜವಾಗಿಯೇ ಸಂಖ್ಯಾಬಲ ಸಹಜವಾಗಿ ಬಿಜೆಪಿಗೆ ಕುಸಿದಿದೆ. ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಕೂಟ ಸಂಖ್ಯಾಬಲ ಕುಸಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಸಭಾಪತಿ ಮತ್ತು ಉಪಸಭಾಪತಿ ಈ 2 ಹುದ್ದೆಗಳು ಅನಿವಾರ್ಯವಾಗಿ ಬಿಟ್ಟುಕೊಡಬೇಕಾಗಿರ್ತಕ್ಕ ಸಂದರ್ಭ ಕ್ರಿಯೇಟ್ ಆಗಿದೆ. 2 ವರ್ಷಗಳ ಬಳಿಕ ಬಹುಮತ ಪಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸತಾಯಗತಾಯ 2 ಹುದ್ದೆಗಳನ್ನು ಪಡ್ಕೊಳ್ಳಿಕ್ಕೆ ನಿರ್ಧಾರವನ್ನು ಮಾಡಿದೆ. ಯಾಕೆಂತಂದ್ರೆ ಈಗಾಗಲೇ ಸಂಖ್ಯಾಬಲ ಜಾಸ್ತಿ ಆಗಿರುವಂಥ ಕಾರಣಕ್ಕಾಗಿ ಸಭಾಪತಿ ಹೊರಟ್ಟಿ ಅವರನ್ನ ಕೆಳಗಿಳಿಸಬೇಕು ಅಂತಕ್ಕಂಥ ಪ್ಲಾನ್ ಈಗಾಗಲೇ ಸಿದ್ಧಗೊಂಡಿದೆ. ಒಂದು ಹಂತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಿರ್ತ ಕಾಂಗ್ರೆಸ್ನ ವಿಧಾನ ಪರಿಷತ್ ಸಭೆಯಲ್ಲೂ ಕೂಡ ಈ ಬಗ್ಗೆ ಚರ್ಚೆಯಾಗಿ ಗೌರವಯುತವಾಗಿ ಸಭಾಪತಿ ಹೊರಟ್ಟಿ ಅವರನ್ನ ಕಳಿಸ್ಕೊಡ್ಬೇಕು ಅಂತಕ್ಕಂಥ ನಿರ್ಧಾರವನ್ನ ಮಾಡಲಾಗಿದೆ. ಈ ಒಂದು ಸಂದೇಶವನ್ನ ಸ್ವತಃ ಮುಖ್ಯಮಂತ್ರಿಗಳ ಮೂಲಕ ಹೊರಟ್ಟಿಯವರಿಗೆ ತಲುಪಿಸಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಹೊರಟ್ಟಿಯವರು ಸುದೀರ್ಘ 43 ವರ್ಷಗಳ ಕಾಲ ಸಂಸದೀಯ ಪಟುವಾಗಿ ವಿಧಾನ ಪರಿಷತ್ತಲ್ಲಿ ಕೆಲಸ ಮಾಡ್ತಿರುವಂಥ ಕಾರಣಕ್ಕಾಗಿ ಅವರನ್ನ ಹುದ್ದೆಯಿಂದ ಕೆಳಗಿಳಿಸುವಾಗ ಸೌಜನ್ಯಕ್ಕಾದರೂ ಕೂಡ ಮತ್ತು ಅವ್ರನ್ನ ಅತ್ಯಂತ ದೊಡ್ಡ ರೀತಿ ನಡೆಸ್ಕೊಳ್ಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ನ ಉದ್ದೇಶ. ಆ ಕಾರಣಕ್ಕಾಗಿ ಅವರು ಗೌರವಯುತವಾಗಿ ರಾಜೀನಾಮೆ ಕೊಟ್ಟು ಹೋಗಲಿ ಅಂತಕ್ಕಂಥದ್ದು ಕಾಂಗ್ರೆಸ್ ಲೆಕ್ಕಾಚಾರ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೂಲಕ ಹೊರಟ್ಟಿ ಅವರಿಗೆ ಸಂದೇಶವನ್ನು ರವಾನೆ ಮಾಡಬೇಕು ಅಂತ ನಿರ್ಧಾರವನ್ನು ಈಗಾಗಲೇ ಕಾಂಗ್ರೆಸ್ ನಾಯಕರು ತೆಗೆದುಕೊಂಡಿದ್ದಾರೆ. ಇನ್ನೊಂದು ಬಹಳ ಪ್ರಮುಖವಾಗಿ ಉಪಸಭಾಪತಿ ಆಗಿರ್ತಕ್ಕಂಥ MK Praneshwar ಬಗ್ಗೆ ಕಾಂಗ್ರೆಸ್ಗೆ ಅದರದೇ ಆಗಿರ್ತಕ್ಕಂಥ ವಿರೋಧಗಳಿದೆ. ಯಾಕೆಂತಂದ್ರೆ ಅವರ ಗೆಲುವಿನ ಬಗ್ಗೆನೇ ಸಹಜವಾಗಿರ್ತಕ್ಕಂಥ ಕಾನೂನು ಸಮರಗಳು ಮುಂದುವರೆದಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಕಾಂಗ್ರೆಸ್ನ ಶಾಸಕರೊಂದಿಗೆ ಅವರ ನಡವಳಿಕೆ ಬಗ್ಗೆ ಕೆಲವೊಂದಷ್ಟು ಆಕ್ಷೇಪದ ಅಭಿಪ್ರಾಯಗಳು ಇರುವಂಥ ಕಾರಣಕ್ಕಾಗಿ ಅವರನ್ನು ಸತಾಯಗತೆಯ ತಕ್ಷಣ ಅವರನ್ನು ಇಳಿಸಬೇಕು ಅಂತಕ್ಕ ನಿರ್ಧಾರದಲ್ಲಿ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಇದ್ದಾರೆ. ಆ ಕಾರಣಕ್ಕಾಗಿ ಅವರು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಸಭಾಪತಿ ಮತ್ತು ಉಪಸಭಾಪತಿ ಎರಡು ಹುದ್ದೆಗಳನ್ನು ತಕ್ಷಣದಲ್ಲೇ ಜಾರಿಗೆ ಬರುವ ಹಾಗೆ ಅವರಿಬ್ಬರನ್ನು ಕೆಳಗಿಳಿಸಬೇಕು ಅನ್ನೋ ನಿರ್ಧಾರವನ್ನು ಈಗಾಗಲೇ ಕಾಂಗ್ರೆಸ್ ನಾಯಕರು ತೆಗೆದುಕೊಂಡಿದ್ದಾರೆ. ನಾವು ಗಮನಿಸಬೇಕು, ಯಾವಾಗಲೂ ಕೂಡ ಕರ್ನಾಟಕದ ರಾಜಕಾರಣದಲ್ಲಿ, ಅದರಲ್ಲೂ ಮುಖ್ಯವಾಗಿ ವಿಧಾನ ಪರಿಷತ್ನಲ್ಲಿ ಸಭಾಪತಿ ಆಡಳಿತಾರೂಢ ಪಕ್ಷವಾಗಿದ್ದರೆ ಉಪಸಭಾಪತಿ ಸ್ಥಾನವನ್ನು ಸಹಜವಾಗಿ ವಿರೋಧ ಪಕ್ಷದ ನಾಯಕರಿಗೆ ನೀಡಲಾಗ್ತಾ ಇತ್ತು. ಆದರೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವಿಮಲಾ ಗೌಡರಿಗೆ ಉಪಸಭಾಪತಿ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಆ ಸತ್ಸಂಪ್ರದಾಯವನ್ನ ಎಲ್ಲೋ ಒಂದು ಕಡೆ ಅದಕ್ಕೆ ಬ್ರೇಕ್ ಹಾಕ್ತಕ್ಕಂಥ ಕೆಲಸ ಆಯಿತು. ವಿಮಲಾ ಗೌಡರನ್ನ ಉಪಸಭಾಪತಿಯನ್ನು ಮಾಡಲಾಯಿತು. ಆ ಸಂದರ್ಭದಲ್ಲಿ ಅಂದು ಏನು ಸಂಸದರಾಗಿದ್ದಂಥ ಡಿ.ಬಿ. ಚಂದ್ರೇಗೌಡರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಒಂದು ಪ್ರಕ್ರಿಯೆ ಆರಂಭಗೊಳ್ತು. ಒಟ್ಟಿನಲ್ಲಿ ಈಗ ಉಪಸಭಾಪತಿಯ ಸ್ಥಾನವನ್ನು ತಕ್ಷಣದಲ್ಲಿ ಕೆಳಗಿಳಿಸಬೇಕು, ಹೊರಟ್ಟಿ ಅವ್ರನ್ನ ಗೌರವಯುತವಾಗಿ ಕೆಳಗಿಳಿಸಲಿಕ್ಕೆ ಏನು ಬೇಕು ಒಂದು ಪ್ಲಾನ್ ಮಾಡಬೇಕು. ಆ ಎಲ್ಲ ಪ್ಲಾನ್ಗಳನ್ನು ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಅದಕ್ಕೆಲ್ಲ ತಯಾರಿಗಳು ಕೂಡ ಮುಂದುವರಿತಾ ಇದೆ. ಇನ್ನೊಂದು ಕಡೆ ಈಗ ಸಭಾಪತಿ ಯಾರಾಗಬೇಕು ಅಂತಕ್ಕಂಥ ಚರ್ಚೆಯ ಭಾಗವಾಗಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಹೆಸರು ಕೇಳಿಬಂತು, ಹರಿಪ್ರಸಾದ್ ಹೆಸರು ಕೇಳಿಬಂದಿದೆ. ಜೊತೆಗೆ ಇನ್ನುಳಿದಿರ್ತಕ್ಕಂಥ ಯಾರಿಗೆ ಅವಕಾಶ ಕೊಟ್ಟರೆ ಸೂಕ್ತ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಮುಸ್ಲಿಂ ಸಮುದಾಯಕ್ಕೆ ಕೊಟ್ಟಿದ್ದೆ ಆದರೆ ಸಲೀಂ ಅವರಿಗೆ ಅವಕಾಶವನ್ನು ಕೊಡಬೇಕಾಗತ್ತೆ. ಆದರೆ ಸಲೀಂ ಅವರು ಏನೋ ಸಭಾಪತಿ ಸ್ಥಾನವನ್ನು ಪಡ್ಕೊಳ್ಬೇಕಾದ್ರೆ ಈಗಾಗಲೇ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರು ಸಂಪುಟಕ್ಕೆ ಸೇರ್ಪಡೆ ಆಗಬೇಕಾಗತ್ತೆ. ಹಾಗಾಗಿ ಜಾತಿ ಸಮೀಕರಣದ ಆಧಾರದಲ್ಲಿ ಲೆಕ್ಕಾಚಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ಸು ಸ್ಪೀಕರ್ ಅವ್ರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡ್ರೆ ಸಲೀಂ ಅವರಿಗೆ ಇಲ್ಲಿ ವಿಧಾನ ಪರಿಷತ್ತಲ್ಲಿ ಅವಕಾಶ ಕೊಡಬೇಕು ಅಂತಕ್ಕ ನಿರ್ಧಾರಕ್ಕೆ ಬಂದ.
ಓಕೆ,
ಹಾಗಾಗಿ ಎಲ್ಲವೂ ಕೂಡ ಜಾತಿ ಸಮೀಕರಣದ ಆಧಾರದ ಮೇಲೆ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಒಂದು ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಇವತ್ತಿನ ಅನ್ವಯ ಆಗುವಂತೆ ಸಭಾಪತಿ ಮತ್ತು ಉಪಸಭಾಪತಿಗಳನ್ನು ಕೆಳಗಿಳಿಸ್ತಕ್ಕಂಥ ಪ್ಲಾನ್ ಆಫ್ ಆಕ್ಷನ್ ಜಾರಿ ಆಗ್ತಾ ಇದೆ.
ಎಸ್ ಧನ್ಯವಾದ ಆನಂದ್.
ಇದು Asianet news network ಪ್ರಸ್ತುತಿ.